Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ದೆಹಲಿಯಲ್ಲಿ ರಾಹುಲ್ ಸಿದ್ದರಾಮಯ್ಯ ಭೇಟಿ, ನಲವತ್ತೈದು ನಿಮಿಷ ಮೀಟಿಂಗ್ ಮುಗಿಸಿ ಹೊರಟ ಸಿಎಂ, ಸಂಪುಟ ಪುನರ್ರಚನೆಯ ಬಗ್ಗೆ ಮಾತುಕತೆ. ಬಿಹಾರ ಫಲಿತಾಂಶದ ಬಗ್ಗೆ ರಾಜಣ್ಣ ಬೇಸರ, ಲೋಕಸಭೆಯಲ್ಲೂ ಮಹಿಳೆಯರು ಮತ ಹಾಕಿಲ್ಲ, ಬಿಜೆಪಿಯಿಂದ ಮತ ಖರೀದಿ ಎಂದ ಮಾಜಿ ಸಚಿವ. ಬಿಹಾರ ಜನ ಎನ್ಡಿಎ ಒಕ್ಕೂಟಕ್ಕೆ ಬೆಂಬಲ, ರಾಹುಲ್ ಅವರದ್ದು ಐರನ್ ಲೆಗ್ ಅನ್ನೋದು ಮತ್ತೆ ಸಾಬೀತು, ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ವ್ಯಂಗ್ಯ. ಅಪ್ರಾಪ್ತ ಬಾಲಕಿ ಮೇಲೆ ಅತ್ಯಾಚಾರ, ಹುಟ್ಟುಹಬ್ಬದ ನೆಪ ಹೇಳಿ ಬಲವಂತವಾಗಿ ದೌರ್ಜನ್ಯ, ಮಾದನಾಯಕನಹಳ್ಳಿ ಪೊಲೀಸರಿಂದ ಆರೋಪಿಯ ಅರೆಸ್ಟ್. ಸಾಲುಮರದ ತಿಮ್ಮಕ್ಕಗೆ ಅಂತಿಮ ನಮನ, ಸರ್ಕಾರಿ ಗೌರವಗಳೊಂದಿಗೆ ಕಲಗ್ರಾಮದಲ್ಲಿ ಅಂತ್ಯಕ್ರಿಯೆ, ಪರಮೇಶ್ವರ್ ಖಂಡ್ರೆ ಸೇರಿ ಗಣ್ಯರಿಂದ ಗೌರವ.